ಫೆಬ್ರವರಿ 10, 11, 12ಕ್ಕೆ ನರಸೀಪುರದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ 10, 11 ಫೆಬ್ರವರಿ ನಡೀತದೆ. ಇದು ಪ್ರತಿ 3 ವರ್ಷಕ್ಕೆ ಒಂದ್ಸರಿ ನಡೆಯೋದು. 1989ರಲ್ಲಿ ಮೊದಲನೇ ಬಾರಿಗೆ ಪ್ರಾರಂಭ ಆಯಿತು. ಸಂವಿಧಾನ ಕೊಟ್ಟಿರ್ತಕ್ಕಂಥ ಧಾರ್ಮಿಕ ಆಚರಣೆ ಮುಕ್ತ ಅವಕಾಶವನ್ನ ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯಿಂದ ಬಳಸಿಕೊಳ್ಳಿ ಅಂತ ಹೇಳಿ ಸರ್ಕಾರ ಸಂಪೂರ್ಣವಾಗಿ ಕುಂಭಮೇಳ ಆಚರಣೆಗೆ ಬೆಂಬಲವನ್ನು ವ್ಯಕ್ತ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸನ್ನು ಮಂಜೂರು ಮಾಡಿ ಕೊಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದೇವೆ. 10 ಕೋಟಿ ಕೇಳಿದ್ದಾರೆ. ಕಳೆದ ಸಾರಿ 4 ಕೋಟಿ ಕೊಟ್ಟಿದ್ವಿ.
ಈ ಸರಿ 6 ಕೋಟಿ ಸರ್.
ಈ ಸಾರಿ ಹೋದ್ ಸಾರಿ ಒಂದು 19 ಕೋವಿಡ್ ಆದ್ಮೇಲೆ 19, 20, 21 ನಡೀಲೇ ಇಲ್ಲ. ಅದಕ್ಕೆ ಸೇರಿಸಿ 5 + 1 6 ಕೋಟಿ ಕೇಳಿದ್ದಾರೆ. 10 ಕೋಟಿ ಪ್ರಪೋಸಲ್ ಹೇಳಿದ್ದಾರೆ. 5ರಿಂದ 6 ಕೋಟಿ ಕೊಡ್ಬೋದು ಸರ್ಕಾರ. ಅಷ್ಟು ಕೊಟ್ಟರೆ ಚೆನ್ನಾಗಿ ಮಾಡ್ಬೋದು. ಲಕ್ಷಾಂತರ ಜನ ಬರ್ಬೋದು ಅಂತ ಹೇಳ್ತಾರೆ. ನಾನು ಡೈಲಿ ಮಾಡೇ ಮಾಡ್ತೀನಿ ಪುಣ್ಯಸ್ನಾನ. ನಾನು ಮಾಡಿದಾಗೆಲ್ಲ ನನ್ನ ಪುಣ್ಯ ಬಂದೇ ಬರ್ತಾಕಂದ್ರೆ ನನ್ನ ಮೈ ಮೇಲೆ ಅಂಟಿರ್ತಕ್ಕಂಥ.